ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕರ್ಣ ಮತ್ತೆ ಸಾಹಿತ್ಯ ಬದುಕಲ್ಲಿ ಮತ್ತೆ ಬಂದೇ ಬಿಟ್ನ ಋಷಿ? ಅಬ್ಬಬ್ಬಾ, ಏನಾಗ್ತದೆ ಈ ಕಡೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸಾಹಿತ್ಯ ವಿಷಯಕ್ಕೆ ಬಂದರೆ ಕರ್ಣ ಎಂದೂ ಕೂಡ ಸುಮ್ಮನಿರುವುದಿಲ್ಲ. ಸಾಹಿತ್ಯಾಗ ಒಬ್ಬ ಕಾವಲಾಗಿ ನಿಂತಿದ್ದಾನೆ ಕರ್ಣ. ಅವರ ಅಪ್ಪನಿಗೆ ಕೊಟ್ಟ ಮಾತನ್ನ ಚಾಚು ತಪ್ಪನೆ ಪಾಲನೆ ಮಾಡ್ತಿದ್ದಾನೆ ಕರ್ಣ. ಅಂಥದ್ರಲ್ಲಿ ಈ ಕಡೆ ಸಾಹಿತ್ಯ ತಂಟೆಗೆ ಬಂದಂಥ ಗಜಗಾಮಿನಿಯನ್ನ ಸುಮ್ಮನೆ ಬಿಡ್ತಾನ? ಖಂಡಿತ ಅದು ಸಾಧ್ಯನೇ ಇಲ್ಲ. ಹಾಗೆ ಯಾವಾಗ ಸಾಹಿತ್ಯನ ಈ ರೀತಿ ಹಿಡ್ದಾಕೊಂಡು ಕರ್ಕೊಂಡು ಹೋಗಿದ್ದಾರೆ ಎಳ್ಕೊಂಡು ಅನ್ನೋ ವಿಷಯ ಗೊತ್ತಾಯ್ತು, ಕರ್ಣ ಅಬ್ಬರದಲ್ಲಿ ಅಬ್ಬರಿಸಿ ರೊಚ್ಚಿಗೆದ್ದು ಗಜಗಾಮಿನಿ ಮನೆಗೆ ಹಾಜರಾಗಿ ಬಿಟ್ಟ. ಹಾಜರಾಗ್ತಿದ್ದಾಗೆ ಗಜಗಾಮಿನಿಯನ್ನ ಹುಟ್ಟನ್ನೇ ಅಡಗಿಸ್ಬಿಟ್ಟ ಅಂತ ಹೇಳ್ಬೋದು. ನಾನೇ ನನಗಿಂತ ಯಾರಿಲ್ಲ ಅಂತ ಹೇಳಿ ಮೆರಿತಾ ಇದ್ದ ಗಜಗಾಮಿನಿ ತಲೆನ ಕೆಳಗಡೆ ಆಗುವ ಹಾಗೆ ಮಾಡಿಬಿಟ್ಟ. ಮನೇಲಿದ್ದಂತಹ ಸೇಟು ಇಲ್ಲಿ ಗಜಗಾಮಿನಿಗೆ ಕರ್ಣ ಯಾರು ಅನ್ನೋದನ್ನ ತಿಳಿಸಿ ಹೇಳ್ತಿದ್ದಾಗೆ ಗಜಗಾಮಿನಿ ಹಾಗೆ ಗಪ್ಚುಪ್ಪಾಗ್ಬಿಟ್ರು. ಯಾರಿಂದ ಎಷ್ಟು ಸಹಾಯ ಬೇಡಿದ್ರು ಕೂಡ ಕರ್ಣನಿಂದ ತಪ್ಪಿಸ್ಕೊಳ್ಳೋಕೆ ಅವರಿಂದ ಸಾಧ್ಯ ಆಗಲೇ ಇಲ್ಲ. ಯಾರು ಕೂಡ ಆಕೆಗೆ ಸಹಾಯ ಮಾಡೋಕ್ಕೂ ಕೂಡ ಮುಂದಾಗಲಿಲ್ಲ. ಸೀಟು ಕೂಡ ಹೆದರುಕೊಂಡು ಕರ್ಣನಿಗೆ ಅಲ್ಲಿಂದ ಎಸ್ಕೇಪೇ ಆಗ್ಬಿಟ್ರು. ಆದರೆ ಇಲ್ಲಿ ಕರ್ಣ ಮಾತ್ರ ಸುಮ್ಮನೆ ಬಿಡ್ತಾನ? ಯಾವಾಗ ಸಾಹಿತ್ಯಗೆ ಸಾಲ ಕೊಟ್ಟಿದ್ದ ದುಡ್ಡನ್ನ ವಾಪಸ್ ಕೊಟ್ಟು ಚಿನ್ನ ಬಿಡಿಸ್ಕೊಂಡು ಸಾಹಿತ್ಯ ಎಲ್ಲಿ ಅಂತ ಕೇಳಿದಾಗ ಅಬ್ಬಬ್ಬ ತಬ್ಬಬ್ಬ ಅಂತ ಹೇಳಿ ಸೇಟು ಮತ್ತೆ ಹೆಂಡತಿ ರಿಯಾಕ್ಟ್ ಮಾಡಿದ್ರು. ಯಾವಾಗ ಸಾಹಿತ್ಯ ಆ ಒಂದು ಮರಕ್ಕೆ ಕಟ್ಟಾಕಿದ್ದನ್ನ ನೋಡಿದ್ನೋ, ಕಷ್ಟಪಟ್ಟು ಎಚ್ಚರಗೊಳಿಸಿ ಆಕೆನ ಕರ್ಕೊಂಡೋಗಿ ಕಾರಲ್ಲಿ ಕೂರ್ಸಿದ್ನೋ, ಈ ಕಡೆ ಕರ್ಣನ ಪಿತ್ತ ನೆತ್ತಿಗೇರ್ತು. ಸಾಹಿತ್ಯನ ಅಂತ ಪರಿಸ್ಥಿತಿಗೆ ತಳ್ದಂಥ ಗಜಗಾಮಿನಿನ ಸುಮ್ಮನೆ ಬಿಡೋಕ್ಕಾಗತ್ತ ಕರ್ಣ? ಖಂಡಿತ ಇಲ್ಲ. ಅಂದಮೇಲೆ ಏನು ಮಾಡ್ಬೋದು? ಕರ್ಣ ಊಹೆಗೂ ಮೀರಿದಂಥ ಸ್ಟೆಪ್ಪನ್ನು ಇಟ್ಟೇ ಬಿಟ್ಟ. ಈ ಕಡೆ ಗಜಗಾಮಿನಿ ಇಡೀ ಮನೇನ ಡೆಮಾಲಿಷ್ ಮಾಡೋಕೆ ಮುಂದಾಗ್ಬಿಟ್ಟ. ತಾನೇ ಕೂತು ಈ ಕಡೆ ಡ್ರೈವರ್ ಆಗಿ ಆ ಒಂದು ಇಟಾಚನ್ನ ಇಟ್ಕೊಂಡಿದ್ದೆ ಇಡೀ ಮನೇನ ಧ್ವಂಸಗೊಳಿಸೋಕೆ ಬಂದುಬಿಟ್ಟ ಕಾರಣ. ಈ ಕಡೆ ಏನಾಗ್ತದೆ ಇಲ್ಲಿ ಅಂತ ಅನ್ಕೊಡ್ತಿದ್ದಾಗೆ ಗಜಗಾಮಿನಿ ತನ್ನ ಮನೇನ ಹೇಗಪ್ಪ ಉಳಿಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿದ್ರೆ ಅವರ ಮನೇನ ಉಳಿಸ್ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಸಾಹಿತ್ಯ. ಸಾಹಿತ್ಯವನ್ನೇ ಅಡ್ಡ ಬಂದು ಕರ್ಣನ ತಡಿತಾಳ. ಏನು ಮಾಡ್ತಾ ಇದ್ದೀರಾ ನೀವು, ನಿಲ್ಲಿಸಿ ಅಂತ. ಬಟ್ ಕರ್ಣ ಒಂದು 10 ನಿಮಿಷ ನೀವು ಯಾಕೆ ಬರೋಕೆ ಹೋದ್ರೆ ಕೆಲಸ ಮುಗ್ದು ಹೋಗ್ಬಿಡತ್ತೆ ಅಂತ ಹೊರಡಿ ಅಂತ ಹೇಳ್ತಿದ್ದಾನೆ. ಎಲ್ಲಿಗೆ ಹೊರಡೋದು? ನಾನು ಇಲ್ಲಿಗೆ ಬಂದಿರೋದೇ ನೀವು ಮಾಡ್ತಿರೋದನ್ನ ತಡೆಯೋಕ್ಕೋಸ್ಕರ. ಏನು ಮಾಡ್ತಿದ್ರ ಕರ್ಣ ಅವ್ರೆ? ಯಾಕೆ ಈ ರೀತಿ ನಡ್ಕೋತಿದ್ರ? ಮೊದಲು ಅಲ್ಲಿಂದ ಬನ್ನಿ ಅಂತ ಹೇಳ್ತಿದ್ರೆ ಈ ಕಡೆ ಸಾಹಿತ್ಯಗೆ ಎಷ್ಟೇ ಹೇಳಿದ್ರು ಕರ್ಣ ಹೋಗದೆ ಇದ್ದಾಗ ಸಾಹಿತ್ಯಗೆ ಎಷ್ಟೇ ಹೇಳಿದ್ರು ಸಾಹಿತ್ಯ ಹೋಗದೆ ಇದ್ದಾಗ ಕರ್ಣ ಕೆಳಗಡೆ ಇಳಿದು ಬಂದು, ಏನಾಗಿದೆ ನಿಮಗೆ, ಸ್ವಲ್ಪ ಆ ಕಡೆ ಹೋಗಿ ಇವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂದರೆ ನಾನು ಏನು ಮಾಡ್ತಿದ್ದೀನೋ ಅದು ಸರಿಯಾಗೇ ಇದೆ ಅಂತಂದರೆ ಯಾಕೆ ಕೋಪದ ಕೈಗೆ ಯಾವಾಗಲೂ ಕೂಡ ಬುದ್ಧಿ ಕೊಟ್ಟು ಈ ರೀತಿ ದುಡುಕ್ತೀರಾ? ದಯವಿಟ್ಟು ಇಂಥ ಕೆಲಸಕ್ಕೆ ಮುಂದಾಗಬೇಡಿ. ಅವ್ರು ಆ ರೀತಿ ಮಾಡಿದ್ರು ಅಂತ ನೀವು ಈ ರೀತಿ ಮಾಡಿದ್ರೆ ಅವ್ರಿಗೂ ನಿಮಗೂ ಏನು ವ್ಯತ್ಯಾಸ ಇರತ್ತೆ ಅಂತ ಹೇಳ್ತಿದ್ರೆ ಇಂಥವ್ರಿಗೆಲ್ಲ ನಾವು ಕರುಣೆ ತೋರಿಸ್ಬಾರ್ದು. ಯಾಕ್ರೀ ಸಾಹಿತ್ಯ ಅವರೇ, ನಿಮಗೆ ಎಷ್ಟೆಲ್ಲ ಮಾಡಿದ್ದಾರೆ, ನಿಮ್ಮ ಮನೆ ಸಾಮಾನನ್ನ ತಂದು ಹೊರಗಡೆ ಹಾಕಿದ್ದಾರೆ, ಅಂಥವ್ರಿಗೆ ಯಾಕೆ ನೀವು ಕರುಣೆ ತೋರಿಸ್ತಿದ್ರ? ಸುಮ್ಮನೆ ಈ ಕಡೆ ಹೋಗಿ, ಇವ್ರಿಗೆ ನಾನು ಏನು ಮಾಡ್ತಿದ್ದೀನೋ ಸರಿಯಾಗೇ ಇದೆ ಅಂತ ಹೇಳ್ತಾ ಇದ್ರೆ ಏನು ಮಾಡ್ತಿದ್ರ? ಅವ್ರಿಗೆ ಶಿಕ್ಷೆ ಕೊಡೋಕೆ ನಾವು ಯಾರು? ದೇವ್ರಿದಾನೆ, ಅವ್ರು ಮಾಡಿರೋ ಪಾಪಕ್ಕೆ ಶಿಕ್ಷೆ ಕೊಡ್ತಾನೆ, ಅವ್ರ ಕರ್ಮ ಫಲ ಅವ್ರು ಅನುಭವಿಸ್ತಾರೆ. ನೀವ್ಯಾಕೆ ಈ ರೀತಿ ಎಲ್ಲ ಕಾನೂನನ್ನ ಕೈಗೆ ತಗೋತಿದ್ದೀರಾ? ಜೊತೆಗೆ ಕಾನೂನಿದೆ, ಅದರಲ್ಲಿ ಅವ್ರಿಗೆ ಏನಾಗಬೇಕೋ ಅದಾಗತ್ತೆ. ಸುಮ್ಮನೆ ಏನೂ ಕೂಡ ಮಾಡದೆ ನೀವು ಸುಮ್ಮನೆ ಬನ್ನಿ ಅಂತ ಹೇಳ್ತಿದ್ದಾಳ. ಏನ್ರಿ ಇಷ್ಟೊಂದೆಲ್ಲ ಒಳ್ಳೇದಾಗಬಾರ್ದು, ಇಷ್ಟೊಂದೆಲ್ಲ ಟಾರ್ಚರ್ ಮಾಡಿದ್ರು ಕೂಡ ಈ ರೀತಿ ಒಳ್ಳೇದು ಬಯಸೋದಾ ಅಂತಂದರೆ ನಾನು ಒಳ್ಳೇದು ಬಯಸ್ತಿದ್ದೀನಿ ಅಂತ ಹೇಳ್ತಿಲ್ಲ, ನಾನು ಮನುಷ್ಯತ್ವದಿಂದ ಮಾತನಾಡ್ತಿದ್ದೀನಿ. ಮನುಷ್ಯತ್ವದಿಂದ ಯಾರಿಗೂ ಕೂಡ ನಾವಿಂಥ ಕೆಲಸ ಮಾಡಬಾರ್ದು. ಅವ್ರು ಮಾಡಿದ್ರು ಅಂತ ನಾವು ಮಾಡಿದ್ರೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಇರುತ್ತೆ? ನಮಗೆ ಕೆಡಕ್ ಮಾಡಿದ್ರು ಅಂತ ನಾವು ಮಾಡುದ? ನಮ್ಮಪ್ಪ ಯಾವಾಗಲೂ ಹೇಳ್ತಿದ್ರು ಕ್ಷಮೆಗಿಂತ ಮತ್ತೊಂದಿಲ್ಲ ಅಂತ. ಅವರನ್ನು ಕ್ಷಮಿಸ್ಬೇಡಿ, ಅವರನ್ನು ಬಿಟ್ಬಿಡಿ, ದಯವಿಟ್ಟು ಇಂಥ ಕೆಲಸ ಮಾಡಬೇಡಿ ಕರ್ಣ, ದಯವಿಟ್ಟು ಬನ್ನಿ, ನಾನಂತೂ ನೀವು ಈ ರೀತಿ ಕೆಲಸ ಮಾಡೋದಕ್ಕೆ ಅವಕಾಶ ಅಂತೂ ಮಾಡಿಕೊಡೋದಿಲ್ಲ ಅಂತ ಸಾಹಿತ್ಯ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ಅರುಂಧತಿ ಅವ್ರಿಗೆ ಏನಿದು, ನನ್ನ ಮಗಂಗೆ ಕಾಲ್ ಮಾಡ್ತಾ ಇದ್ರು ಕೂಡ ಪಿಕ್ ಮಾಡ್ತಿಲ್ಲ ಅಂತ ಹೇಳ್ತಿದ್ದಾರೆ. Because ತುಂಬ ಬಾರಿ ಅವ್ರು ಕಾಲ್ ಮಾಡ್ತಿದ್ದಾರೆ, ಬಟ್ ಕರ್ಣ ಇಲ್ಲಿ ಎಂಗೇಜ್ ಆಗಿರೋದ್ರಿಂದಾಗಿ ಅಮ್ಮನ ಕಾಲ್ನ ಪಿಕ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಅದಕ್ಕೋಸ್ಕರ ಏನಾಯಿತು ಎಂತು ಅಂತ ಅನ್ಕೊಂಡಿದ್ದೆ. ಭರತ್ಗೆ ಕಾಲ್ ಮಾಡ್ತಿದ್ದಾರೆ ಇಲ್ಲಿ ಕರ್ಣನ ಅಮ್ಮ ಅರುಂಧತಿ. ಎಲ್ಲಿ ಕರ್ಣ ಕಾಲ್ ಪಿಕ್ ಮಾಡ್ತಿಲ್ಲ ಅಂದಾಗ, ಅಯ್ಯೋ ಅಮ್ಮ, ಅದು ಕರ್ಣ ಒಂದು ಕೆಲಸದಲ್ಲಿ ಬ್ಯುಸಿ ಆಗಿದ್ದಾನೆ, ಅದಕ್ಕೋಸ್ಕರನೇ ಅವ್ನು ಕಾಲ್ ಪಿಕ್ ಮಾಡ್ತಿಲ್ಲ, ನೀವೇನು ಯೋಚನೆ ಮಾಡಬೇಡಿ, ಅವನೇ ಆಮೇಲೆ ಕಾಲ್ ಮಾಡ್ತಾನೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಈ ಕಡೆ ಫೈನಲಿ ಕರ್ಣ ಸಾಹಿತ್ಯ ಮಾತಿಗೆ ಓಗೊಟ್ಟು ಕೆಳಗಡೆ ಇಳಿದು ಬಂದೇ ಬಿಡ್ತಾನೆ. ನೋಡು, ಇವತ್ತು ನಿನ್ನ ಮನೆ ಉಳ್ತದೆ ಅಂದರೆ ಅದಕ್ಕೆ ಕಾರಣ ಸಾಹಿತ್ಯವರು. ನೀನು ಯಾರನ್ನ ಎಳೆದ್ಕೊಂಡು ಬಂದು ಹಿಂಸೆ ಕೊಟ್ಟು ಅವರೇ ಇವತ್ತು ನಿನ್ನ ಮನೆ ಉಳಿಸಿದ್ದಾರೆ, ತಿಳ್ಕೊ ಅವರು ಎಂಥವ್ರು ಅಂತ. ನಿಜ ಹೇಳಬೇಕು ಅಂದರೆ ನೀನು ಏನು ಸಾಹಿತ್ಯ ಮಾಡಿದ್ಯೋ ಅದನ್ನೇ ನಿನಗೂ ಕೂಡ ಮಾಡ್ತಿದ್ದೆ, ಆದರೆ ಹೆಣ್ಣು ಮಗಳು ಅನ್ನೋ ಒಂದೇ ಕಾರಣಕ್ಕೆ ನಿನ್ನ ಸುಮ್ಮನೆ ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ತದನಂತರ ತನ್ನ ತಮ್ಮಂಗೆ ಮತ್ತು ಡುಮ್ಸುಗೆ ಇಬ್ರಿಗೂ ಕೂಡ ಸಾಹಿತ್ಯವ್ರನ್ನ ಮನೆಗೆ ಬಿಟ್ಟು ಬರ್ತೀನಿ ಅಂತ ಹೇಳಿ ಸಾಹಿತ್ಯವ್ರ ಜೊತೆ ಕಾರ್ ಹೊತ್ಕೊಂಡು ಕರ್ಣ ಸಾಹಿತ್ಯ ಮನೆಗೆ ಬರ್ತಾ ಇದ್ರೆ, ನಮ್ಮ ಕರ್ಣ ಯಾವತ್ತೂ ಕೂಡ ತಾನು ಅನ್ಕೊಂಡಿದ್ದನ್ನ ಮಾಡದೇ ಇರೋನಲ್ಲ, ಯಾರು ಕೂಡ ಅವನ್ನ ಬಗ್ಸೋಕ್ಕೂ ಆಗಲ್ಲ, ಯಾರ ಮಾತನ್ನ ಕೂಡ ನಮ್ಮ ಕರ್ಣ ಕೇಳೋದು ಇಲ್ಲ. ಅಂಥದ್ರಲ್ಲಿ ಈಕೆ ಮಾತನ್ನ ಕೇಳಿರ್ತಾರೆ ಅಂದರೆ ಜಸ್ಟ್ ಸಾಹಿತ್ಯ ಮಾತನ್ನ ಮಾತ್ರ ಅಂತ ಹೇಳಿ ಇಲ್ಲಿ ಇಬ್ರು ಕೂಡ ಭರತ್ ಮತ್ತೆ ಡುಮು ಇಬ್ರು ಕೂಡ ಮಾತನಾಡ್ಕೋತಾರೆ, ಅಣ್ಣಂಗೆ ಲವ್ ಆಗ್ತದೆ ಅಂತ. ಆ ಕಡೆ ಕರ್ಣ ಮತ್ತೆ ಸಾಹಿತ್ಯ ಇಬ್ರು ಕೂಡ ಮನೆ ಕಡೆ ಬರ್ತಿದ್ರೆ ಈ ಕಡೆ ಏನಪ್ಪ ಮಾಡೋದು, ನನ್ನ ಮೊಮ್ಮಗಳು ಬರಲೇ ಇಲ್ಲ, ಗಜಗಾಮಿನಿ ಸುಮ್ಮನೆ ಬಿಡ್ತಾಳ, ಏನಾಗಿದೆಯೋ ಏನೋ, ಯಾರಪ್ಪ ತಡೀತಾರೆ ಅಂತ ಹೇಳ್ತಿದ್ರೆ, ನೀವೇನು ಯೋಚನೆ ಮಾಡಬೇಡಿ ತಾತ, ಅಲ್ಲಿಗೆ ಹೋಗಿರೋರು ಖಂಡಿತ ಅಕ್ಕನ ವಾಪಸ್ ಕರ್ಕೊಂಡು ಬಂದೇ ಬರ್ತಾರೆ, ನೀವೇನು ಯೋಚನೆ ಮಾಡಬೇಡಿ, ಅಕ್ಕಂಗೇನು ಕೂಡ ಆಗಿಲ್ಲ ಅಂತದಾಗೆ ಯಾರಪ್ಪ ಹೋಗ್ತಾರೆ, ಆ ಗಜಗಾಮಿನ ಎದುರಿಸೋಕೆ ಯಾರಿಗೆ ಸಾಧ್ಯ ಆಗತ್ತೆ ಅಂದರೆ ಕರ್ಣ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ನೀನು, ಕರ್ಣನ? ಹಾಗಿದ್ರೆ ಅವನು ಮತ್ತೆ ಬರ್ತಾನ ಅಂತ ಕೇಳ್ತಿದ್ದಾರೆ ನಳಿನ್ ಅವರು. ಏನು ಮಾತಾಡ್ತಿದ್ಯಾ, ಕರ್ಣನ? ಕರ್ಣ ಹೋಗಿದ್ದಾನ? ಆ ಗಜಗಾಮಿನ ಎದುರಿಸಿ ಕರ್ಣನೂ ಕೂಡ ಕರ್ಕೊಂಡು ಬರೋಕ್ಕಾಗತ್ತಾ ಹೋಗಿದ್ರು ಕೂಡ ಅಂತ ತಾತ ಹೇಳ್ತಿದ್ದಾಗೆ ಕರ್ಣ ಮತ್ತು ಸಾಹಿತ್ಯ ಇಬ್ಬರು ಕೂಡ ಮನೆಗೆ ಬಂದೇ ಬಿಡ್ತಾರೆ. ಈ ಕಡೆ ಮನೆಗೆ ಬರ್ತಿದ್ದಾಗೆ ಮೊಮ್ಮಗಳನ್ನ ನೋಡಿ ತುಂಬಾ ಖುಷಿ ಆಗ್ತದೆ ತಾತಂಗೆ. ಮೊಮ್ಮಗಳೇ ಸಾಹಿತ್ಯ, ನಿನ್ನ ನೋಡ್ದೆ ಏನಾಗಿದ್ಯೋ ಅಂತ ಎಷ್ಟು ಭಯ ಬಿದ್ದಿದ್ವಿ ಗೊತ್ತಾ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ವೆಂಕಟೇಶ್ ಅವ್ರು ಕೂಡ ಹೇಗಿದ್ಯಮ್ಮ ಅಂತ ಕೇಳ್ತಿದ್ದಾರೆ. ಜೊತೆಗೆ ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಗಿಲ್ಟ್ ಫೀಲ್ ಮಾಡ್ಕೋತಿದ್ದಾರೆ. ನಂತರ ಇಲ್ಲಿ ಕರ್ಣಗೆ ಸಾಹಿತ್ಯ thanks, ನೀವು ಇದ್ದಿದ್ರಿಂದಾನೆ ನನ್ನನ್ನು ಇವತ್ತು ಸೇಫಾಗಿ ಮನೆ ಕರ್ಕೊಂಡು ಬಂದಿದ್ದಕ್ಕೆ ತುಂಬಾ thanks ಅಂದಾಗ ನಾನೇನು ಅಂತ thanks ಹೇಳೋ ಕೆಲಸ ಮಾಡಿಲ್ಲ ಅಂತ ಹೇಳ್ತಾರೆ. ನಂತರ ತಾತ ಬಂದಿದೆ, ದಯವಿಟ್ಟು ಕರ್ಣ ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ಇವತ್ತು ನನ್ನ ಮೊಮ್ಮಗಳು ನಮ್ಮ ಕಣ್ಮುಂದೆ ಇದ್ದಾಳೆ ಅಂದರೆ ಅದಕ್ಕೆ ನೀನೇ ಕಾರಣ, ನಿನಗೆ ಎಷ್ಟೇ ಕೃತಜ್ಞತೆ ಹೇಳಿದ್ರು ಕೂಡ ಸಾಕಾಗೋದಿಲ್ಲ ಅಂತ ಹೇಳಿ ಇಲ್ಲಿ ಕರ್ಣನ್ಗೆ ಲೈಕ್ ಆಗ್ತಿದ್ದಾರೆ ತಾತ. ಓ ಮೈ ಗಾಡ್, ಫೈನಲಿ ಕರ್ಣಂಗೆ ಮೊದಲು ಈಗ ಲೈಕ್ ಆಗಿದ್ರು ತಾತ, ಆದರೆ ಈಗ ಕರ್ಣ ಲೈಕ್ ಆಗ್ತಿದಾರಲ್ವ ತಾತಂಗೆ. ಈ ಕಡೆಗೆ ಸ್ವರೂಪ್ ಮಾತ್ರ ಕರ್ಣನ ಪರ ಇದ್ದ, ಈಗ ತಾತ ಕೂಡ ಕರ್ಣನ ಪರ ಬ್ಯಾಟಿಂಗ್ ಮಾಡೋಕೆ ಶುರು ಮಾಡ್ಕೋತಿದ್ದಾರೆ. ಕರ್ಣನ ಅಚ್ಚುಮೆಚ್ಚು ತಾತಂಗೆ, ತಾತಂಗೂ ಕರ್ಣ ಅಚ್ಚುಮೆಚ್ಚು ಆಗ್ಬಿಟ್ರು ಅಂತಾನೆ ಹೇಳ್ಬಹುದು. ಇದರ ಜೊತೆಗೆ ಅತ್ತ ಕಡೆ ಗಜಗಾಮಿನಿಗಂತೂ ಇನ್ನೂ ಕೂಡ ಬುದ್ಧಿ ಬಂದೇ ಇಲ್ಲ. ಯಾರು ಅವನನ್ನು ಹೆದರ್ಸೋಕೆ ಸಾಧ್ಯ, ಯಾರಿದ್ದಾರೆ ಭೂಮಿ ಮೇಲೆ ಆ ಕರ್ಣನ ಎದುರಿಸೋಕೆ? ನನ್ನ ಮನೆನೇ ಡಿಸ್ಟ್ರಾಯ್ ಮಾಡೋಕ್ಕೆ ಬಂದಿದ್ದ, ಡೆಮಾಲಿಷ್ ಮಾಡೋಕ್ಕೆ ಬಂದಿದ್ದ ಅಂತ ಹೇಳ್ತಿದ್ರೆ ಜಬರ್ದಸ್ತ್ ಆಗಿ ಎಂಟ್ರಿ ಕೊಟ್ಟೆ ಬಿಡ್ತಾರೆ ರಿಷಿ. ಓ ಮೈ ಗಾಡ್, ರಿಷಿ ಎಂಟ್ರಿ ಕೊಟ್ಟಿದ್ದಾರೆ ಮತ್ತೆ. ನಂತರ ಅಲ್ಲೇ ಕಾರಣ ಇರಬೇಕಾದ್ರೆ ವೆಂಕಟೇಶ್ ಅವ್ರಿಗೆ ಸೀಟು ಕಾಲ್ ಮಾಡ್ತಾರೆ. ಸೀಟು ಕಾಲ್ ಮಾಡಿದ್ದೆ ಈ ಕಡೆ ಕರ್ಣ ನಿನ್ನ ಎಲ್ಲ ನಿಮ್ಮ ಮನೆ ಸಾಲ ಎಲ್ಲ ಕೂಡ ತೀರಿಸಿ ಹೋಗಿದ್ದಾನೆ, ಒಡವೆ ಕೂಡ ವಾಪಸ್ ಕೊಟ್ಟಿದ್ದೀವಿ, ಎಲ್ಲ ಕೂಡ ದುಡ್ಡನ್ನು ಅವನೇ ತೀರಿಸಿದ್ದಾನೆ, ನೀವೇನು ಕೂಡ ನಮಗೆ ಸಾಲ ಕೊಡಬೇಕಾಗಿಲ್ಲ ಅಂತದಾಗೆ ವೆಂಕಟೇಶ್ ಅವರು ಕರ್ಣನೇ ನೋಡ್ತಿದ್ದಾರೆ. ಹಾಗಿದ್ರೆ ವೆಂಕಟೇಶ್ ಅವರ ಮನಸ್ಸನ್ನು ಕೂಡ ಕದ್ದು ಬಿಡ್ತಾರೆ ಕರ್ಣ. ಅಥವಾ ವೆಂಕಟೇಶ್ ಅವ್ರನ್ನ ಮನಸ್ಸನ್ನ ಕದಿಯೋದು ಅಷ್ಟು ಸುಲಭನ? ಮತ್ತೆ ಇನ್ನೇನೋ ಉದ್ದೇಶ ಇಟ್ಕೊಂಡು ಹಂಗೆ ಮಾಡಿದಾನೆ ಹಂಗೆ ಮಾಡಿದಾನೆ ಅಂತ ಖಂಡಿತ ವೆಂಕಟೇಶ್ ಅವರು ಹೇಳೋ ಸಾಧ್ಯತೆ ಇದೆ. ಅದರ ಜೊತೆಗೆ ಈ ಕಡೆ ಕಾಲ ಬಂದಾಗ ಕಲ್ಲೇ ಕರ್ಗತ್ತಂತ ಅಂಥದ್ರಲ್ಲಿ ಈ ಕರ್ಣ ಯಾವ ಲೆಕ್ಕ ಅಂತ ಜಬರ್ದಸ್ತ್ ಆಗಿ ಡೈಲಾಗ್ ಹೊಡಿತಾ ರಿಷಿ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ರಿಷಿ ಗಜಗಾಮಿನಿ ಜೊತೆ ಸೇರಿಕೊಂಡು ಮತ್ತೆ ಕರ್ಣನ ಬದುಕಲ್ಲಿ, ಸಾಹಿತ್ಯ ಬದುಕಲ್ಲಿ ಆಟವಾಡುವುದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ?